ಈದ್ ಮಿಲಾದ್ ವೇಳೆ ಪ್ಯಾಲೆಸ್ತೈನ್ ಧ್ವಜವನ್ನ ಪ್ರದರ್ಶನ ಮಾಡಿದ್ದಾರೆ. ಕೋಲಾರದಲ್ಲಿ ಈ ವಿಚಾರವಾಗಿ ಐವರನ್ನ ಪೊಲೀಸರು ಬಂಧಿಸಿದ್ದಾರೆ. ಈದ್ ಮಿಲಾದ್ ವೇಳೆ ಪ್ಯಾಲೆಸ್ತೈನ್ ಧ್ವಜವನ್ನ ಪ್ರದರ್ಶನ ಮಾಡಿದ್ದಾರೆ. ಕೋಲಾರದಲ್ಲಿ ಐವರನ್ನ ಸದ್ಯ ಪೊಲೀಸರು ಬಂಧಿಸಿದ್ದಾರೆ. ಬಂಗಾರಪೇಟೆ ಮೂಲದ ಐವರು ಯುವಕರನ್ನ ಅರೆಸ್ಟ್ ಮಾಡಲಾಗಿದೆ. ಖಾದರ ಬಡಾವಣೆಯ ಸೈಯದ್ ಗೌಸ್ 21 ವರ್ಷ, ಸೋನು 21 ವರ್ಷ, ಇನ್ನು ಸಿ ರಹೀಮ, ಈತ ಈ ಕಾಂಪೌಂಡ್ ನಿವಾಸಿ ಸುಲ್ತಾನು, ನಾಸೀರು ಎಲ್ಲರೂ ಕೂಡ 18, 21, 22 ವಯಸ್ಸು. ಇನ್ನು ಸೇಟ್ ಕಾಂಪೌಂಡ್ ನಿವಾಸಿ ಸೈಯದ್ ಆತನನ್ನ ಕೂಡ ಬಂಧಿಸಿದ್ದಾರೆ. ಒಟ್ಟಲ್ಲಿ ಐವರನ್ನ ನ್ಯಾಯಾಂಗ ಬಂಧನಕ್ಕೆ ಬಂಗಾರಪೇಟೆಯ ಪೊಲೀಸರು ಒಪ್ಪಿಸಿದ್ದಾರೆ. ಈದ್ ಮಿಲಾದ್ ಸಂಭ್ರಮದ ಸಂದರ್ಭದಲ್ಲಿ ಅವರ ಸಮುದಾಯದ ಧ್ವಜ ಅಲ್ಲ, ಪ್ಯಾಲೆಸ್ತೈನ್ ಧ್ವಜವನ್ನ ಹಿಡ್ಕೊಂಡು ಈ ರೀತಿಯಾಗಿ ಮೆರವಣಿಗೆ ಮಾಡಿದ್ದಾರೆ. ದೊಡ್ಡ ಮಟ್ಟದ ವ್ಯಾಪಕವಾದಂತಹ ಆಕ್ರೋಶ ಕೂಡ ವ್ಯಕ್ತವಾಯಿತು. ಸದ್ಯ ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಪ್ಯಾಲೆಸ್ತೈನ್ ಧ್ವಜ ಇದು ಅಲ್ಲ, ಆ ಸಂದರ್ಭಕ್ಕೂ ಅದು ಅನಿವಾರ್ಯ ಇತ್ತ. ಹೀಗಾಗಿ ಪೊಲೀಸರು ಅವರ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆ.
ಮೊನ್ನೆ ನಡೆದಂತಹ ಈದ್ ಮಿಲಾದ್ ಹಬ್ಬದಲ್ಲಿ ಪ್ಯಾಲೆಸ್ತೀನ್ ಧ್ವಜ ಹಾಗೂ ದೇಶದ ವಿರುದ್ಧ ಘೋಷಣೆಗಳು ಇದೆಲ್ಲ, ಪ್ಯಾಲೆಸ್ತೀನ್ ಧ್ವಜ ಅವ್ರಿಗೆ ಯಾವ ತರ ಬಂತು, ಎಲ್ಲಿಂದ ಬಂತು, ಯಾರು ಅದನ್ನ ಇಟ್ಕೊಂಡು ತೀರ್ಸಿದ್ರು, ಅದರ ಹಿನ್ನೆಲೆ ಯಾರು ತೀರ್ಸಿದ್ರು, ಅವ್ರನ್ನ ಅವ್ರ ಹಿನ್ನೆಲೆ ಏನಂತ ಪೊಲೀಸವರು ತನಿಖೆ ಮಾಡಬೇಕಾಗತ್ತೆ. ಇದನ್ನ ಹಿಂದೂ ಜಾಗರಣ ವೇದಿಕೆ ಎಲ್ಲ ಒಟ್ಟು ಹಿಂದೂ ಪರ ಸಂಘಟನೆಗಳು ತೀವ್ರವಾಗಿ ಖಂಡಿಸ್ತಾ ಇದ್ರಿ. ಅವರು ಕೂಡಲೇ ಗಡಿಪಾರು ಮಾಡದೇ ಇದ್ದಲ್ಲಿ ಕಾನೂನಾತ್ಮಕ ಹಾಗೂ ಒಟ್ಟು ಹಿಂದೂ ಜಾಗರಣ ವೇದಿಕೆ ಎಲ್ಲ ಹಿಂದೂ ಪರ ಸಂಘಟನೆಗಳು ನಾವು ಒಟ್ಟು ದೊಡ್ಡ ಹೋರಾಟಕ್ಕೆ ಕರೆ ಕೊಡ್ತೀರಂತ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಂತೀರಿ. ಮೊನ್ನೆ ನಡೆದ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಕೋಲಾರದ ಪ್ರತಿನಿಧಿ ಕುಮಾರ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕುಮಾರ್, ಯಾವಾಗ ಈ ರೀತಿಯಾದಂತಹ ಮೆರವಣಿಗೆ ಸಾಗ್ತಿತ್ತು, ಯಾರು ಆಯೋಜನೆ ಮಾಡಿದ್ರು, ತದನಂತರದಲ್ಲಿ ಹೇಗೆ ಇದು ವಿಚಾರ ಬಯಲಿಗೆ ಬಂತು, ಈಗ ಏನೆಲ್ಲ ಕ್ರಮ ಆಗಿದೆ ಅಂತ ಇವ್ರ ಮೇಲೆ?
ಹೌದು ಅಖಿಲೇಶ್, ಏನು ಬಂಗಾರಪೇಟೆ ಒಂದು ಕೋಲಾರದ ಬಂಗಾರಪೇಟೆಯಲ್ಲಿ ಈದ್ ಮಿಲಾದ್ ಸಂದರ್ಭದಲ್ಲಿ ನಡೆದಂತಹ ಒಂದು ಮೆರವಣಿಗೆಯ ಸಂದರ್ಭದಲ್ಲಿ ಬೈಕ್ ಮೇಲೆ ಕುಳಿತು ಕೆಲವು ಮೆರವಣಿಗೆಯ ಜೊತೆಯಲ್ಲೇ ಸಹ ಒಂದು ಪ್ಯಾಲೆಸ್ಟೈನ್ ಬಾವುಟವನ್ನ ಆರಿಸ್ತಾ ಸಾಕ್ತಾರೆ. ಈ ಒಂದು ಪ್ಯಾಲೆಸ್ಟೈನ್ ಬಾವುಟವನ್ನ ಹಾಕ್ತಾ ಸಾರ್ತಾ ಇರುವಂತಹದ್ದು ಕೆಲವೊಂದು ಫೇಸ್ಬುಕ್ ನಲ್ಲಿ ಮತ್ತೆ ಕೆಲವೊಂದು ಫೋಟೋಸ್ ಅನ್ನ ಅಪ್ಲೋಡ್ ಮಾಡಿರ್ತಾರೆ. ಈ ಒಂದು ಫೋಟೋಸ್ ನ ಆಧಾರದ ಮೇಲೆ ಹಿಂದೂ ಸಂಘಟನೆಗಳು ಮತ್ತೆ ಕೆಲವು ಮುಖಂಡರು ದೂರನ್ನ SP ಒಂದು ಕೋಲಾರದ ಒಂದು ಕೆಜಿಎಫ್ SP ಗೆ ದೂರನ್ನು ಸಹ ಸಲ್ಲಿಸಿರ್ತಾರೆ. ಈ ದೂರಿನ ಅನ್ವಯ ಇಂದು 5 ಜನರನ್ನ ಒಂದು ಪ್ಯಾಲೆಸ್ಟೈನ್ ಬಾವುಟವನ್ನು ಆರಿಸಿದಂತಹ ಒಂದು ನಿಟ್ಟಿನಲ್ಲಿ 5 ಜನರನ್ನ ಒಂದು ಬಂಧನ ಮಾಡಿದ್ದಾರೆ. ಈಗಾಗಲೇ ಬಂಧನ ಮಾಡಿರುವಂತಹ ತೀವ್ರ ವಿಚಾರಣೆಗೂ ಸಹ ಒಳಪಡಿಸಿದ್ದಾರೆ. ಮುಂದಿನ ವಿಚಾರಣೆ ನಂತರ ಯಾವ ಒಂದು ಇದಕ್ಕೆ ಆರಿಸಿದ್ರು ಮತ್ತೆ ಇನ್ನೂ ಹೆಚ್ಚಿನ ಜನರ ಭಾಗಿಯಾಗಿದ್ರ ಅನ್ನೋದನ್ನ ಇನ್ನು ಮುಂದಿನ ತನಿಖೆಯಲ್ಲಿ ನೋಡ್ಬೇಕಾಗ್ತದೆ Akhilesh.
Yes, thank you Kumar ತಮ್ಮೆಲ್ಲ ಮಾಹಿತಿಗೆ.